ನಮಸ್ಕಾರ ಸ್ನೇಹಿತರೆ, ಇವತ್ತು ನಮಗೆ ಕಮೆಂಟ್ ಬಾಕ್ಸ್ಗಳಲ್ಲಿ ಮತ್ತು ಕೆಲವರು ಫೋನ್ ಮಾಡಿ ಕೆಲವರು ವಿಚಾರಿಸ್ತಾ ಇರ್ತಾರೆ, ಸರ್ ನಮಗೆ ಈ ಕಾಲುಗಳಲ್ಲಿ ಉಬ್ಬಿದ ರಕ್ತನಾಳಗಳೆಲ್ಲ ಉಬ್ಬಿಟ್ಟಿದ್ದಾವೆ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ತುಂಬ ನೋವಿರುತ್ತೆ ಕೆಲವರಿಗೆ ಈ ಸಕ್ಕರೆ ಕಾಯಿಲೆ ಬಂದವರಿಗೆ ಸ್ವಲ್ಪ ತುಂಬ ನೋವಿರುತ್ತೆ. ಅದಕ್ಕೆ ಜೊತೆಗೆ ಕೆಲವರು ಗಾಯ ಆದವರು ಕೂಡ ನನಗೆ ಫೋನ್ ಮಾಡಿ ಗಾಯ ಆಗೋಕ್ಕಿಂತ ಮುಂಚೆ ನಾವು ಏನು ಮಾಡ್ಕೋಬೋದು ನಮ್ಮ ಹಿತ್ತಲು ಮದ್ದುಗಳಲ್ಲಿ, ಮತ್ತು ಅದನ್ನ ನೀವೇನಾದ್ರು ಔಷಧಿ ಕೊಡ್ತೀರಾ ಅಂತೆಲ್ಲ ಈ ಥರದ್ದು ಸುಮಾರು ಜನ ನಮಗೆ ಕರೆ ಮಾಡಿ ವಿಚಾರಿಸ್ತಾ ಇರ್ತಾರೆ. ಸೊ ಅಂಥವ್ರಿಗಾಗಿ ಈ ವಿಡಿಯೋ. ಸೊ ಭಾಳ ಮುಖ್ಯವಾಗಿ ಸ್ನೇಹಿತರೆ, ನಿಮಗೆ ಸುಲಭವಾಗಿ ಮತ್ತು ಚಿರಪರಿಚಿತವಾದಂಥ ಕೆಲವು ಮೂಲಿಕೆಗಳನ್ನು ಬಳಸ್ಕೊಂಡು ನೀವೇ ಮನೆಯಲ್ಲೇ ಮಾಡ್ಕೊಳ್ಳೋಕೆ ಏನು ಬೇಕು ಅನ್ನೋದನ್ನ ನಾನು ತಿಳಿಸ್ಕೊಡ್ತೇನೆ, ಅದನ್ನು ನೀವು ಮಾಡ್ಕೊಳ್ಳಿ. ಸೊ ಇದಕ್ಕೆ ಭಾಳ ಮುಖ್ಯವಾಗಿ ನಿಮಗೆ ಎಳ್ಳೆಣ್ಣೆ ಬೇಕು. ಎಳ್ಳೆಣ್ಣೆ ಮತ್ತು ಹಸುವಿನ ತುಪ್ಪ ಬೇಕು. ನಾಟಿ ಹಸುವಿನ ತುಪ್ಪ ಆದರೆ ತುಂಬ ಒಳ್ಳೆಯದು, ಹಸುವಿನ ತುಪ್ಪ ಆದರೆ ತುಂಬ ಒಳ್ಳೆಯದು. ಸುಮಾರು ನೀವು ಉದಾಹರಣೆಗೆ 1 kg ಎಳ್ಳೆಣ್ಣೆ ಬಳಸಿದ್ರೆ ಒಂದು 200-250 ml ಅಂದರೆ ಒಂದು 1/4 kg ದೇಶಿ ಹಸುವಿನ ತುಪ್ಪ ಬಳಸಿ ಈ ಒಂದು ತೈಲವನ್ನು ನೀವು ಈ ವೆರಿಕೋಸ್ ವೈನ್ಸ್ ಅಂತ ಹೇಳ್ತಾರೆ ಅದಕ್ಕೆ, ಉಬ್ಬಿದ ರಕ್ತನಾಳಗಳಿಗೆ. ಸೊ ಅದಕ್ಕೆ ಹೇಗೆ ನಾವು ಬರದೇ ಇರೋ ಥರ ನೋಡ್ಕೋಬೇಕು ಅಥವಾ ಇನಿಷಿಯಲ್ ಸ್ಟೇಜಲ್ಲಿದೆ ಅದನ್ನು ಹೇಗೆ ಅಲ್ಲೇ ವಾಸಿ ಮಾಡ್ಕೋಬೇಕು ಅನ್ನೋದಕ್ಕೆ ಈ ಒಂದು ತೈಲ ನಿಮಗೆ ಅದ್ಭುತವಾಗಿ ಕೆಲಸ ಮಾಡ್ತದೆ, ಈ ನಾಟಿ ಹಸು ತುಪ್ಪ ಮತ್ತು ಈ ಎಳ್ಳೆಣ್ಣೆ. ಸೊ ಈ ಕಾಯಿಲೆ ಯಾರ್ಯಾರಿಗೆ ಬರ್ತದೆ ಬಹುಶಃ ನಿಮಗೆಲ್ಲ ಬಹುಶಃ ಗೊತ್ತಿರಬೇಕು. ಈ ಒಂದೇ ಕಡೆ ಈಗ ಕಂಪ್ನಿಗಳಲ್ಲಿ ಅಥವಾ ಫ್ಯಾಕ್ಟ್ರಿಗಳಲ್ಲಿ ಒಂದೇ ಮಷಿನ್ ಮುಂದೆ ನಿಂತು ಕೆಲಸ ಮಾಡ್ತಾರೆ ನೋಡಿ, ಅವರಿಗೆ ಬರುತ್ತೆ. ಸೊ ಜೊತೆಗೆ ಈ ಮೆಡಿಕಲ್ ಶಾಪಲ್ಲಿ ಕೆಲಸ ಮಾಡೋರಿಗೆ, ಈ ಟ್ರಾಫಿಕ್ ಪೊಲೀಸ್ ಅವ್ರಿಗೆ, ಮತ್ತು ಈ ಪ್ರೊಫೆಸರ್ಗಳಿಗೆ, ಅಂದರೆ ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ ಜಾಸ್ತಿ ಹೊತ್ತು ನಿಂತು ಯಾರು ಕೆಲಸ ಮಾಡ್ತಾರಲ್ವ ಅವ್ರಿಗೆ ಈ ಒಂದು ವೆರಿಕೋಸ್ ವೈನ್ಸು ಅಂದರೆ ಉಬ್ಬಿದ ರಕ್ತನಾಳಗಳು ಕಾಲಲ್ಲೆಲ್ಲ ಸುಮಾರು ಜನಕ್ಕೆ ನೋಡಿರ್ಬೇಕು ನೀವು, ಉಬ್ಬಿಟ್ಟಿರ್ತದೆ ಕಾಲು. ಸೊ ಅದು ಈ ಕಾಯಿಲೆಯನ್ನು ಗುಣ ಮಾಡ್ಕೊಳ್ಳೋಕ್ಕೆ ನಾವು ಏನು ಮಾಡ್ಕೋಬೇಕು ಅಂದರೆ ಸ್ಟಾರ್ಟಿಂಗ್ ಸ್ಟೇಜಲ್ಲಿದ್ದಾಗ. ಸೊ ಇದು ಬಂದಾಗ ಏನಾಗ್ತದೆ, ಕೆಲವರಿಗೆ ನೋವು ಬರೋದು, ಉರಿ ಬರೋದು, ತುಂಬ ಕಾಲೆಲ್ಲ ಪೇಯ್ನ್ ಆಗೋದೆಲ್ಲ ಆಗ್ತದೆ. ಸೊ ಅಂಥವ್ರು ಏನು ಮಾಡ್ಬೋದು ಅಂತಂದರೆ ಭಾಳ ಮುಖ್ಯವಾಗಿ 1 ಲೀಟ್ರಷ್ಟು ಎಳ್ಳೆಣ್ಣೆ ನಾನು ಆವಾಗಲೇ ಹೇಳಿದಾಗೆ, ಹಾಗೆ ಒಂದು 1/4 ಲೀಟ್ರಷ್ಟು ದೇಶಿ ಹಸುವಿನ ತುಪ್ಪ, ನಾಟಿ ಹಸುದು ಅಂತ ಹೇಳ್ತೀವಲ್ಲ ಅದು. ಅದಕ್ಕೆ ಏನು ಮಾಡಬೇಕು ಅಂದರೆ ಸುಮಾರು ಈ ಉತ್ತರಾಣೆ ಅಂತ ಬರುತ್ತೆ. ಈ ಉತ್ತರಾಣೆಗೆ ಒಂದು ವಿಶೇಷ ಏನಂದರೆ ಈ ಗಂಟು ಕರಗಿಸ್ತಕ್ಕಂಥ ಶಕ್ತಿ ಇದೆ ಅದಕ್ಕೆ, ಈ ಉತ್ತರಾಣೆಗೆ. ಸೊ ಈ ಉತ್ತರಾಣೆಗೆ ಗಂಟು ಕರಗಿಸೋಂಥ ಶಕ್ತಿ ಇರೋದ್ರಿಂದ ಏನು ಮಾಡಬೇಕಂದ್ರೆ ಉತ್ತರಾಲಯ ಸಮೂಲ, ಸಮೂಲ ಅಂದರೆ ನಮಗೆ ಈ ಕಾಂಡ ಆಗಿರ್ಬೋದು, ಎಲೆ ಆಗಿರ್ಬೋದು, ಈ ಬೀಜ ಆಗಿರ್ಬೋದು, ಇದನ್ನೆಲ್ಲ ನಾವು ಬಳಸಿದ್ರೆ ಏನಾಗುತ್ತೆ ಅಂದರೆ ತುಂಬ ಅದ್ಭುತವಾದಂಥ ಫಲಿತಾಂಶ ಬರುತ್ತೆ. ಸೊ ಹಾಗೆ ಇದು ಕೊಮ್ಮೆ ಗಿಡ ಅಂತ ಹೇಳ್ತಾರೆ ನಮ್ಮಲ್ಲಿ. ಕೊಮ್ಮೆ ಗಿಡ ಅಂತಂದರೆ ಇದು ಈ ಪುನರ್ನವನು ಅಂತ ಹೇಳ್ತಾರೆ ನೋಡಿ ಅದು. ಸೊ ಈ ಪುನರ್ನವ ಮತ್ತು ಈ ಉತ್ತರಾಣಿ ಸೊಪ್ಪು ಸುಮಾರು 1 ಲೀಟ್ರ್ ನಾವು ಎಳ್ಳೆಣ್ಣೆ ತಗೊಂಡಿದ್ದೀವಿ ಅಂತ ಒಂದು 8-10 ಹಿಡಿ 8-10 ಹಿಡಿ ಎರಡು ಕಲ್ಕ ಮಾಡ್ಕೊಳ್ಳೋದು. ಕಲ್ಕ ಅಂದರೆ ಕೆಲವರು ಪ್ರಶ್ನೆ ಮಾಡ್ತಿರ್ತಾರೆ, ಕಲ್ಕ ಅಂದರೆ ಏನು ಅಂತ ಕೇಳೋಕ್ಕೆ ಫೋನ್ ಮಾಡ್ತಿರ್ತಾರೆ. ಸೊ ಕಲ್ಕ ಅಂದರೆ ಇದ್ರ ಸಮೂಲದ ಚಟ್ನಿ, ಚೆನ್ನಾಗಿ ಚಿಕ್ಕ ಚಿಕ್ಕ ಪೀಸ್ ಮಾಡಿಕೊಂಡು ಕುಟ್ಟಿ ಇದನ್ನು ಇದೊಂದು 7-8 ಹಿಡಿ, ಅದೊಂದು 7-8 ಹಿಡಿ ಕಲ್ಕ ಮಾಡ್ಕೊತೀವಿ. ಇದ್ರ ಜೊತೆಗೆ ತಾವು ಬೇಕಾದರೆ ಈ ತಗ್ಚೆ ಗಿಡ ಅಂತ ಬರುತ್ತೆ, ನಮ್ಮ ರಸ್ತೆ ಬದಿಗಳೆಲ್ಲ ಸಿಗುತ್ತೆ, ನೀವು ಗೂಗಲಲ್ಲೆಲ್ಲ ಸರ್ಚ್ ಮಾಡ್ಕೊಳ್ಳಿ ಗೊತ್ತಾಗುತ್ತೆ. ಆಮೇಲೆ ಎಲೆವುರಿ ಗಿಡ ಅಂತ ಬರುತ್ತೆ, ಚೆನ್ನಾಗಿ ಸೊಪ್ಪು ಅಂತ ಹೇಳ್ತಾರೆ ನೋಡಿ, ಅದಕ್ಕೂ ಕೂಡ ಗಂಟು ಕರಗಿಸ್ತಕ್ಕಂಥ ಶಕ್ತಿ ಇದೆ. ಸೊ ಈ ಒಂದು 4 ಥರದ್ದು ಅಥವಾ ಇವೆರಡು ಥರದ್ದೇ ಸಾಕು. ಅದು ಬೇಕಂದರೆ ಅದನ್ನು ಹಾಕೋಬೋದು ನೀವು. ನಾವು ಹಾಕಬೇಕಾದ್ರೆ ಇನ್ನೂ 10-6 ಗಿಡ ಮೂಲಿಕೆ ಹಾಕ್ತೀವಿ, ಅದು ಬೇರೆ. ಸೊ ಈಸಿಯಾಗಿ ಅರ್ಥ ಆಗಲಿ ಅನ್ನೋ ದೃಷ್ಟಿಯಿಂದ ಇಷ್ಟು ಮಾತ್ರ ಹೇಳ್ತಾ ಇರೋದು ನಿಮಗೆ ಇನಿಷಿಯಲ್ ಸ್ಟೇಜ್ ಅವ್ರಿಗೆ. ಸೊ ಎರಡು ಒಂದು 8-10 ಹಿಡಿ ಕಲ್ಕಾನ ಮತ್ತು 1 ಲೀಟ್ರು ಎಳ್ಳೆಣ್ಣೆ ಇರುತ್ತಲ್ವ, ಆ ಎಳ್ಳೆಣ್ಣೆಗೆ ಏನು ಮಾಡಬೇಕಂದ್ರೆ ಈ ಕಲ್ಕನ ಹಾಕಿ ಅದರಲ್ಲಿ ಸುಮಾರು ಒಂದು 1 ಲೀಟ್ರಷ್ಟು ದೇಶಿ ಹಸುವಿನ ಗೋಮೂತ್ರ ಹಾಕಬೇಕು ಅದಕ್ಕೆ. ಸೊ ಗೋಮೂತ್ರ ಹಾಕಿದ್ಮೇಲೆ ಏನು ಬೇಕಂದರೆ ಆ ಎಣ್ಣೆ ಒಳಗಡೆ ಗೋಮೂತ್ರ ಮತ್ತು ಇದು ಕೊಮ್ಮೆ ಸೊಪ್ಪಿಂದು ಕಲ್ಕ ಮತ್ತು ಉತ್ತರಾಣಿ ಸೊಪ್ಪಿನ ಕಲ್ಕ ನಿಧಾನಕ್ಕೆ ಬೇಯ್ತಾ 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 ಏನಾಗುತ್ತೆ ಅಂದರೆ ಆ ಔಷಧಿ ಗುಣಗಳೆಲ್ಲ ಎಣ್ಣೆಗೆ ಟ್ರಾನ್ಸ್ಫರ್ ಆಗ್ತವೆ. ಸೊ ಆವಾಗ ಗೋಮೂತ್ರದಲ್ಲಿರ್ತಕ್ಕಂಥ ಔಷಧಿ ಗುಣಗಳು ಕೂಡ ಎಣ್ಣೆಗೆ ಟ್ರಾನ್ಸ್ಫರ್ ಆಗಿ ಅದೇನಾಗುತ್ತೆ, ನಿಮಗೆ ಕಪ್ಪಗೆ ಒಂದು ತೈಲ ಸಿಗುತ್ತೆ. ಸೊ ಆ ತೈಲನ ಕೆಳಗಡೆ ಇಳಿಸ್ಬಿಟ್ಟು ಏನು ಮಾಡಬೇಕು ಅಂದರೆ ಅದನ್ನ 1 ಗಂಟೆ 2 ಗಂಟೆ ಬಿಟ್ಟು ಆರಿದ್ಮೇಲೆ ಇನ್ನೊಂದು ಪಾತ್ರೆಗೆ ಅದನ್ನ ಸೋಸ್ಕೋಬೇಕು. ಸೋಸ್ಕೊಂಡ್ಮೇಲೆ ಅದಾಗ ಏನಾಗುತ್ತೆ ಅಂದರೆ ನಿಮಗೆ ಆ ಒಂದು ತೈಲ ಸಿಕ್ಕಿರುತ್ತಲ್ಲ, ಆ ತೈಲಕ್ಕೆ 1/4 ಲೀಟ್ರಷ್ಟು ದೇಶಿ ಹಸುವಿನ ತುಪ್ಪ ಹಾಕಬೇಕು. ನಿಮ್ಮ ಹತ್ರ ಸಿಕ್ಕರೆ ಒಂದು ಈ ಪಚ್ಚಕರ್ಪೂರ ಸಿಗುತ್ತೆ ನೋಡಿ ಅಂಗಡಿಯಲ್ಲಿ, ಕೆಲವರಿಗೆ ಅದು ಸ್ಮೆಲ್ ಇರುತ್ತಲ್ವ, ಅದಕ್ಕೆ ತುಂಬ ಫ್ಲೇವರ್ ಆಗಿರುತ್ತೆ ಮತ್ತು ಅದು ಔಷಧಿಯಾಗಿಯೂ ಕೆಲಸ ಮಾಡುತ್ತೆ ಮತ್ತು ನೋವು ನಿವಾರಕವಾಗಿ ಕೆಲಸ ಮಾಡ್ತದೆ ಈ ಪಚ್ಚಕರ್ಪೂರ. ಅದೊಂದು 25-30 ರೂಪಾಯಿದು ನಾವು ಆ ಪಚ್ಚಕರ್ಪೂರ ಹಾಕ್ಬಿಟ್ಟು ಅದನ್ನೊಂದು ಗಾಜಿನ ಬಾಟ್ಲಲ್ಲಿ ತುಂಬಿಟ್ಕೊಂಡು ರಾತ್ರಿ ಮಲಗಬೇಕಾದ್ರೆ ಏನು ಮಾಡಬೇಕಂದ್ರೆ ಮೇಲ್ಮುಖವಾಗಿ ಅಂದರೆ ಪಾದದ ಕಡೆಯಿಂದ ತೊಡೆ ಭಾಗದ ಕಡೆಗೆ ನಿಧಾನಕ್ಕೆ ಸುಮಾರು ಒಂದು 10-15 ನಿಮಿಷ. ಈಗ ನಿಮ್ಗೆ ವಯಸ್ಸಾಗಿ ಮನೇಲಿ ಶ್ರೀಮತಿಯವರು ಇದ್ದರೆ ಅವ್ರ ಕಡೆಯಲ್ಲೂ ಕೂಡ ನಾವು ಕಾಲು ಒತ್ತಿಸ್ಕೋಬೋದು, ಕಾಲರಿಗೆ ತಿಕ್ಕಿಸ್ಕೋಬೋದು, ಅಥವಾ ಮಕ್ಕಳಿದ್ರೆ ಮಕ್ಕಳ ಕಡೆನೋ, ಅಥವಾ ನಿಮಗೆ ಯಾರೂ ಇಲ್ಲ ಅಂದರೆ ನೀವು ಕೂಡ ಮಸಾಜ್ ಥರ ಮಾಡಿಕೊಂಡು ಸ್ವಲ್ಪ ಕಾಲಿಗೆ ತಲೆದಿಂಬನ್ನ ಇಟ್ಕೊಂಡು, ಅಂದರೆ ಪಾದದ ಹತ್ರ ತಲೆದಿಂಬು ಇಟ್ಕೊಂಡು ಕಾಲನ್ನು ಒಂದು ಅರ್ಧ ಮುಕ್ಕಾಲು ಫೀಟಷ್ಟು ಎತ್ತರ ಮಾಡಿಕೊಂಡು ನಾವು ನಿತ್ಯ ಮಲಗ್ತಾ ಬಂದರೆ ಏನಾಗುತ್ತೆ ಅಂದರೆ ಈ ವೆರಿಕೋಶಿನ ಪ್ರಾರಂಭಿಕ ಹಂತದ ಸಮಸ್ಯೆಗಳು ದೂರ ಆಗ್ತವೆ. ಇದರಲ್ಲೇನು ಸಂಶಯ ಇಲ್ಲ. ಸುಮಾರು ಜನಕ್ಕೆ ನಾನು ಈ ರೆಮಿಡಿ ಬಾಯಲ್ಲೇ ಹೇಳಿ ಇದನ್ನು ನಾನು ಸರಿ ಮಾಡಿದ್ದೇನೆ. ಇದು ಒಂದು ಭಾಗ. ಇನ್ನು ಎರಡನೇದಾಗಿ ನಾವು ಆಹಾರದಲ್ಲಿ ಏನೇನು ಬದಲಾವಣೆ ಮಾಡ್ಕೋಬೇಕಂತಂದರೆ, ಈ ನಾನ್ ವೆಜ್ ತಿನ್ನೋರಾಗಿದ್ದರೆ ನಾನ್ ವೆಜ್ನ ತುಂಬ ಕಡಿಮೆ ಪ್ರಮಾಣದಲ್ಲಿ ತಿನ್ನುವಂಥದ್ದು, ಈ ರಿಫೈನ್ಡ್ ಆಯಿಲ್ ಕಡಿಮೆ ಮಾಡುವಂಥದ್ದು, ಸಕ್ಕರೆ ಕಡಿಮೆ ಮಾಡುವಂಥದ್ದು, ಹೊರಗಡೆ ಕುಲ್ಕುಲ್ ತಿಂಡಿ ಆ ಥರದ್ದು. ಆಮೇಲೆ ಭಾಳ ಮುಖ್ಯವಾಗಿ ಈ ಕಾಲಿಗೆ ಸಂಬಂಧಪಟ್ಟಂಥ ವ್ಯಾಯಾಮಗಳನ್ನು ನೀವು ಯಾವ್ದಾದ್ರು ಸೋಷಿಯಲ್ ಮೀಡಿಯಲ್ ಪ್ಲಾಟ್ಫಾರ್ಮಲ್ಲಿ ಆಗಿರ್ಬೋದು, ಅಥವಾ ನೀವು ಯಾವುದೋ ಗುರು ಮುಖೇನ ಈ ವೆರಿಕೋಸ್ ವೆನ್ಸ್ಗೆ ಅಂತಲೇ ಕೆಲವು ಎಕ್ಸಸೈಸ್ಗಳು ಬರ್ತವೆ. ಈ ಕಾಲನ್ನು ಪಾದಗಳನ್ನು ಹಿಂದೆ ಮುಂದೆ ಮಾಡೋದು, ಮತ್ತು ರೊಟೇಟ್ ಮಾಡೋದು, ಮತ್ತು ಈ ಥರ ಅಲ್ಲಾಡಿಸೋದು ಕಾಲನ್ನೆಲ್ಲ, ಈ ಥರದ್ದು ಬರ್ತವೆ. ನಿಮಗೆ ನೀವು ಚೆಕ್ ಮಾಡಿಕೊಂಡು ಆ ಎಕ್ಸಸೈಸು ಕೂಡ ಈ ಎಣ್ಣೆ ಹಚ್ಕೊಂಡು ಮಾಡಿಕೊಂಡು ಮನೆಯಲ್ಲಿ ಶುದ್ಧವಾದಂಥ ಮನೆ ಊಟ ಮಾಡಿಕೊಂಡು, ಮತ್ತು ಸ್ವಲ್ಪ ಅಡುಗೆಯಲ್ಲಿ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ ಈ ಥರ ಕೊಲೆಸ್ಟ್ರಾಲ್ ಕಡಿಮೆ ಆಗ್ತಕ್ಕಂಥ ಪದಾರ್ಥಗಳೇನಿದಾವೆ ನೋಡಿ, ಸೊಪ್ಪು ತರಕಾರಿಗಳನ್ನು, ದೇಶಿ ಹಸುವಿನ ತುಪ್ಪ, ಮಜ್ಜಿಗೆ ಈ ಥರದನ್ನ ಆಹಾರದಲ್ಲಿ ಯಥೇಚ್ಛವಾಗಿ ಬಳಸ್ತಾ ಬಳಸ್ತಾ ವ್ಯಾಯಾಮ ಮಾಡಿಕೊಂಡು ಈ ಒಂದು ತೈಲನ ಹಚ್ಕೊತ ಬಂದರೆ ಖಂಡಿತವಾಗ್ಲೂ ನಿಮಗೆ ಪ್ರಾರಂಭಿಕದ ಹಂತದಲ್ಲಿರ್ತಕ್ಕಂಥ ಈ ಉಬ್ಬಿದ ರಕ್ತನಾಳಗಳ ಸಮಸ್ಯೆಯಿಂದ ಸಂಪೂರ್ಣವಾಗಿ ಆಚೆ ಬರ್ಬೋದು. ಇಲ್ಲ ನಮಗೆ ತುಂಬ ಆಗ್ಬಿಟ್ಟಿದೆ, ನಮಗೆ ಜಾಸ್ತಿ ಪ್ರಮಾಣದಲ್ಲಾಗಿದೆ, ಉಲ್ಬಣ ಆಗಿದೆ, ನಮಗೆ ಡಯಾಬಿಟಿಕ್ ಇದೆ, ಒಂದು ಏನೋ ಗಾಯ ಆದರೆ ವಾಸಿ ಆಗಲ್ಲ, ಆ ಥರ ಭಯ ಇರೋರು ಏನಂತಂದರೆ ನೀವು ವೈದ್ಯರನ್ನ ಭೇಟಿಯಾಗಿ ನೀವು ಅದಕ್ಕೆ ಸೂಕ್ತವಾದಂತಹ ಚಿಕಿತ್ಸೆಯನ್ನು ತಗೊಂಡು ಅದನ್ನು ಸಂಪೂರ್ಣವಾಗಿ ಗುಣ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು. ಇಲ್ಲಾಂದರೆ ಕೆಲವ್ರಿಗೆ ಏನಾಗುತ್ತೆ ಅಂದರೆ, ನಾನು ಗಮನಿಸಿದಾಗೆ ಕೆಲವ್ರಿಗೆ ಗಾಯ ಎಲ್ಲ ಆದಮೇಲೆ ವಾಸಿನೇ ಆಗಲ್ಲ, ವರ್ಷ, 2 ವರ್ಷ, 3 ವರ್ಷ. ಸೊ ಅಂಥ ಒಂದು ಸಂದಿಗ್ಧ ಪರಿಸ್ಥಿತಿ ಅಂದರೆ ಜೀವನನೇ ಬೇಡ ಅನಿಸ್ಬಿಡುತ್ತೆ. ಅಷ್ಟು ತೊಂದರೆ ಕೊಡ್ತಕ್ಕಂಥ ಈ ಒಂದು ವೆರಿಕೋಸ್ ವೇನ್ ಸಮಸ್ಯೆಯಿಂದ ತಾವೆಲ್ಲ ಪ್ರಾರಂಭಿಕ ಹಂತದಲ್ಲೇ ನೀವು ಮಾಡಿಕೊಂಡು ಗುಣಮುಖರಾಗ್ರಿ ಅಂತ ಹೇಳ್ತಾ ಈ ಒಂದು ಸಂಚಿಕೆ ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ಆದರೆ ಒಂದು ಮನವಿ ಏನಂತಂದರೆ, ಸುಮಾರು ಜನಕ್ಕೆ ಈ ಸಮಸ್ಯೆ ಕಾಡ್ತಾ ಇದೆ ಇವತ್ತು. ಸೊ ವ್ಯಾಯಾಮದ ಕೊರತೆಯಿಂದನೋ, ಆಹಾರದಲ್ಲಿ ಬದಲಾವಣೆ ಆಗಿರೋದ್ರಿಂದನೋ, ಅಥವಾ ಒತ್ತಡ ಜೀವನದಿಂದನೋ ಹೆಚ್ಚು ಹೆಚ್ಚು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ ಆ ಸಮಸ್ಯೆಯಿಂದ ಅವರು ಆಚೆ ಬರೋಕ್ಕೆ ನಿಮ್ಮ ಕಡೆಯಿಂದನೂ ಒಂದು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಸಂಚಿಕೆನ ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.